ಆತ್ಮೀಯ ವೀಕ್ಷಕರೇ, Amara Suddi YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಎಲ್ಲ ವೀಕ್ಷಕರಿಗೂ ಕೂಡ ಕೋರ್ತಾ ಇದ್ದೇವೆ. ನಾವೀಗ ಇಂದು ಇರುವಂತಹ ಒಂದು ಸುಂದರವಾದ ಪರಿಸರ, ಈ ಒಂದು ಪರಿಸರದಲ್ಲಿ ತಯಾರಾಗ್ತಾ ಇದೆ ಸುಳ್ಯದ ಹಲವಾರು ಕಡೆಗಳಲ್ಲಿ ಹೋಗುವಂತಹ ಒಂದು ಗಣೇಶೋತ್ಸವದ ಮಣ್ಣಿನ ಮೂರ್ತಿಗಳನ್ನು ತಯಾರು ಮಾಡುವಂತಹ ಓರ್ವ ಅದ್ಭುತ ಕಲಾವಿದನನ್ನು ಈ ದಿನ ನಾವು ಸುಳ್ಯದ ಸುಳ್ಯದಲ್ಲಿ ಪರಿಚಯವನ್ನು ಮಾಡಲಿಕ್ಕಿದ್ದೇವೆ. ಒಂದು ಅದ್ಭುತ ಕಲಾವಿದನನ್ನ ಸುಳ್ಯದ ಜನತೆಗೆ ಎಲೆಮರೆಯ ಕಾಯಿಯಂತಿರುವಂತಹ ಈ ವ್ಯಕ್ತಿಯನ್ನ ಇಂದು ನಾವೆಲ್ಲ ಪರಿಚಯಿಸಲಿಕ್ಕಿದ್ದೇವೆ. ಬನ್ನಿ, ಅವರ ಕಡೆ ಹೋಗೋಣ.
ಓಲ್ಲ ಸುದ್ದಿದಾಗ್ಲೂ ಬರ್ತಾರೆ ಇದು ಅಗ್ಲದ್ದೇ ಲೇಟ್.
ನೀವು ಸಿಕ್ಕಿಲ್ಲ ದಾರಿಯಲ್ಲಿ. ಈಗೆಂತ ಮಾಡೋದು? ಸಂಡೆ ಬರ್ತಾರೆ. ಇದು ಸಂಡೆ ಇಲ್ಲಿ ಬರೋದು ಅವನು ಹೋಗೋಣ.
ನಮಸ್ಕಾರ. ಚೆನ್ನಾಗಿದೆ.
ವಾತಾವರಣದ ನಡುವೆ ಪರಿಸರ ಸ್ನೇಹಿ ಗಣಪತಿಯನ್ನ ತಯಾರಿಸ್ತಿರುವಂತ ಸಂದರ್ಭದಲ್ಲಿ ನಮ್ಮೊಂದಿಗೆ ಗಡಿಭಾಗದಿಂದ ಸಂಪಾಜೆಯಿಂದ ಆರಂಭಗೊಂಡು ಈಶ್ವರಮಂಗಿಲ, ಕನ್ನಡ ಭವನದವರೆಗೂ ಕೂಡ ಇವರ ಮೂರ್ತಿ ಸುಳ್ಯದಿಂದ ತಲುಪ್ತಾ ಇದೆ. ಇದರ
ನನ್ನ ಹೆಸರು ಕೇಶವ್ ಅಂತೇಳಿ. ನಾನು ನಿವೃತ್ತ ಶಿಕ್ಷಣ ಸಂಯೋಜಕನಾಗಿ ಇದ್ದೇನೆ ಈಗ. ನನ್ನ ಸ್ನೇಹಿತರು ಶ್ರೀನಿವಾಸ್ ಮಾಸ್ಟರ್ ಅವರು ಹತ್ತು ಮೂವತ್ತು ವರ್ಷಗಳಿಂದ ಅವರ ಪರಿಚಯ. ಅವರು ಒಬ್ಬ ಶಿಕ್ಷಕನಾಗಿ, ಸಂಪನ್ಮೂಲ ವ್ಯಕ್ತಿಯಾಗಿ ಮತ್ತೊಂದು ಕಲಾ ಶಿಕ್ಷಕನಾಗಿ ಅವರು ಸ- ಸೇವೆಯನ್ನು ಸಲ್ಲಿಸಿದವರು. ಅಲ್ಲದೆ ಅದರ ಜೊತೆಗೆ ಅವರು ಈ ಒಂದು ಗಣೇಶನ ಮೂರ್ತಿಯನ್ನು, ಅದು ಕೂಡ ಪರಿಸರದಿಂದಲೇ ಆ, ವಸ್ತುವನ್ನು ತ ಸಂಗ್ರಹಿಸಿ ಆ ಪರಿಸರಕ್ಕೆ ಬಿಡುವಂಥ ಒಂದು ಗಣಪತಿಯನ್ನು ಮಾಡುವಂಥ ಒಂದು ವಿಶೇಷ ಗುಣ ಅವರಲ್ಲಿದೆ. ಆ ಗಣಪತಿಯನ್ನು ಪ್ರತಿ ವರ್ಷ ಕೂಡ ಅವರು ಬೇಡಿಕೆ ಬಂದಾಗೆ ಆ, ಅವರು ತಯಾರಿಸಿ ಇಲ್ಲಿಂದ ಅಲ್ಲಿ ಕೊಡ್ತಾರೆ. ಬೇರೆ ಬೇರೆ ಕಡೆ ಅವರ ಗಣಪತಿ ಮೂರ್ತಿಗಳು ಹೋಗುವಂಥದ್ದು ನಾವು ಕಂಡಿದ್ದೇವೆ. ಹಳೆಗೇಟಿನಿಂದ ಅವರು ಆರಂಭಿಸಿದ್ದಾರೆ. ಆ, ಮ್, ಪ್ರತಿ ವರ್ಷ ಕೂಡ ಹಳೆಗೇಟಿಗೆ ಅವರದೇ ಗಣಪತಿಯನ್ನು ಆ, ತಯಾರಿಸಿ ಪೂಜೆಗೆ ಅದು ಯೋಗ್ಯ ಬರುತ್ತೆ. ಆ ಮೂರ್ತಿ ಕೂಡ ಅತ್ಯಂತ ಆಕರ್ಷಕವಾಗಿ ಮತ್ತು ಭಕ್ತಿಗೆ ಭಕ್ತಿಪೂರ್ವಕವಾದಂಥ ಒಂದು ಮನಸ್ಸನ್ನು ಆ, ಪರಿವರ್ತನೆಗೊಳಿಸುವಂತಹ ಮೂರ್ತಿ ಆ, ಮೂರ್ತಿಯಾಗಿ ಅಲ್ಲಿ ಅವರು ಆ, ಅದನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಅದು ವಿಶೇಷವಾಗಿದೆ. ಆ ಪರಿಸರದಿಂದ ತೆಗೆ ತಂದಂತಹ ಮಣ್ಣನ್ನು ಆ ಪರಿಸರ ಪರಿಸರಕ್ಕೆ ಬಿಡುವಂಥ ಒಂದು ಆ, ಕಾರ್ಯಕ್ರಮ. ಅಲ್ಲಿ ಯಾವುದೇ ಅದು ಆಯಿಲ್ ಪೇಂಟ್ಗಳನ್ನು ಮಾಡದೆ ಬರೀ ಒಂದು ವಾಟರ್ ಕಲರ್ ಇದು ಪೇಂಟನ್ನು ಮಾತ್ರ ಬಳಸಿ ಅದು ಮೂರ್ನಾಲ್ಕು ದಿನಗಳಲ್ಲಿ ಕರಗುವಂಥ, ನೀರಿನಲ್ಲಿ ಕರಗುವಂಥದ್ದು, ಯಾವುದೇ ಅಪಾಯಕಾರಿ ಅಲ್ಲದಂಥ ಗಣಪತಿಯನ್ನು ಅವರು ಮಾಡ್ತಾ ಇದ್ದಾರೆ. ಆ, ವಿಶೇ ಅದೇ ಅವರ ವಿಶೇಷ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇವರು
ಮೂವತ್ತು ವರ್ಷಗಳಿಂದ ನಮಗೆ ಪರಿಚಯ. ಅವರು ಮಾತ್ರ ಕೊಡಗಿನಲ್ಲಿ ಶಿಕ್ಷಕರಾಗಿದ್ದರು. ನಾನು ದಕ್ಷಿಣ ಕನ್ನಡದಲ್ಲಿ ಸುಳ್ಯ ತಾಲೂಕಿನಲ್ಲಿ ಶಿಕ್ಷಕನಾಗಿ. ಗೌರವಾನ್ವಿತ ವ್ಯಕ್ತಿಯವರು, ಎ- ಎಲ್ಲರ ಪರಿಚಯಕ್ಕೆ ಪಾತ್ರರಾದವರು ಆ, ಮತ್ತು ಇತರ ಸಮಾಜ ಸೇವೆಯಲ್ಲಿ ಕೂಡ ತೊಡಗಿಕೊಂಡು ತನ್ನನ್ನು ತಾನೇ ತೊಡಗಿಕೊಳ್ತಾರೆ. ಇದೊಂದು ಅವರು ಆ, ಹಣಕ್ಕಾಗಿ ಮಾಡುವಂಥದ್ದಲ್ಲ, ಸೇವೆಯಾಗಿ ಆ, ಮಾಡುವಂಥ ಒಂದು ಕೆಲಸ ಅಂತೇಳಿ ನಾನು ಆ, ಭಾವಿಸ್ತಾ ಇದ್ದೇನೆ. ನಮ್ಮ ಪರಿಸರದಲ್ಲಿ ಇಲ್ಲಿ ತ- ಗಣಪತಿ ತಯಾರಾಗುವುದರಿಂದ ಇದು ಬೇರೆ ಬೇರೆ ಕಡೆ ಡೆಲ್ಲಿ ಇರ್ಬೋದು ಅಥವಾ ಬಾಂಬೆ ಇರ್ಬೋದು, ಆ ಕಡೆ ಎಲ್ಲ ಈ ಪರಿಸರದ ಮೂರ್ತಿಯನ್ನೇ ಆ, ಹೆಚ್ಚಾಗಿ ಅದು ಉಪಯೋಗಿಸಿದರೆ ಅದು ಪರಿಸರಕ್ಕೆ ಕೂಡ ಆ, ಹಾಳಲ್ಲ. ಆದ್ದರಿಂದ ಇದನ್ನೇ ಉಪಯೋಗಿಸಬೇಕಂತೇಳಿ ನಾನು ಯಾರು ಬೇಡಿಕೆ ಉಂಟು ಅವರಲ್ಲಿ ನಾನು ವಿನಂತಿಸಿಕೊಳ್ಳೋದು, ಯಾವುದೇ ಅಪಾಯಕಾರಿ ಅಲ್ಲದಂಥ ಒಂದು ಗಣಪತಿ ಮೂರ್ತಿಯನ್ನೇ ಇವರು ತಯಾರಿಸಿ ಇಲ್ಲಿ ವಿತರಿಸ್ತಾ ಇದ್ದಾರೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಇವರನ್ನು ಕಾಂಟ್ಯಾಕ್ಟ್ ಆದರೆ ಈ ಈ ಒಂದು ಪರಿಸರದ ಆ, ಗಣೇಶನನ್ನೇ ಆ, ಅಲ್ಲಿ ಕೊಂಡೋಗಿ ಪೂಜಿಸಲಿಕ್ಕೆ ಅರ್ಹವಾದ ಅರ್ಹವಾಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಹೆಸರು ಜಯಂತಿ.
ಇಲ್ಲಿ.
ನಿವೃತ್ತ ಅಧ್ಯಾಪಕಿ, ಇಲ್ಲಿ ಪಕ್ಕದಲ್ಲಿ ಇದ್ದೇವೆ. ಇವರು ನನ್ನ ಸಹೋದರ. ಇಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಒಂದರಿಂದಲೇ ನಮ್ಮ ನಾನು ಮಡಿಕೇರಿ ಕೆಲಸ ನಿರ್ವಹಿಸ್ತಾ ಇದ್ದೆ. ನಾನು ನಮ್ಮ ಇಬ್ಬರು. ಆಗಿಂದಲೇ ಅವನು ನಮ್ಮ ಜೊತೆಯಲ್ಲೇ ಇದ್ದ. ಅಲ್ಲಿ ಅವನು ಬ್ಯಾಂಕಿನ ಕೆಲಸ ಮಾಡ್ತಿದ್ದ. ಆಮೇಲೆ ಅವನಿಗೆ ಶಿಕ್ಷಕರ ಕೆಲಸ ಸಿಕ್ಕಿದ ಮೇಲೆ ಅಲ್ಲಿಂದ ಅವನು ಪ್ರಾರಂಭಿಸಿದ್ದಾನೆ ಎಲ್ಲರೇ ಈ ಥರ ಕಲೆ ಕಲೆಗಳನ್ನು ಅದರಲ್ಲಿ ದಸರಾಕ್ಕೆ ಮೂರ್ತಿಗಳನ್ನು ಮಾಡಿ ಕೊಡ್ತಾ ಇದ್ದ ಮಡಿಕೇರಿಯಲ್ಲಿ. ಹಾಗೆ ಮಾಡಿಕೊಟ್ಟು ಅದರಲ್ಲಿ ಅವನಿಗೆ ಅಭ್ಯಾಸ ಆಗಿ, ಅವನ ಫ್ರೆಂಡ್ ಜೊತೆ ಸೇರಿ ಅಭ್ಯಾಸ ಆಗಿ ಈಗ ಗಣಪತಿಯನ್ನು ಮಾಡಲಿಕ್ಕೆ ಹೊರಟಿದ್ದಾನೆ. ಮೂವತ್ತೈದು ವರ್ಷದಿಂದ ಗಣಪತಿ ಮಾಡ್ತಾ ಇದ್ದಾನೆ. ತುಂಬ ಗಣಪತಿ ಮಾಡ್ತಾ ಇದ್ದಾನೆ. ಆದರೆ ಅವನು ಶ್ರಮಜೀವಿ. ಬೆಳಿಗ್ಗೆ ಆರು ಗಂಟೆಗೆ ಗಣಪತಿ ಮಾಡಲಿಕ್ಕೆ ಹೊರಟ್ರೆ ಎಂಟು ಗಂಟೆವರೆಗೆ ಮಾಡ್ತಾನೆ ಸ್ಕೂಲ್ ಹೋಗುವ ಟೈಮಲ್ಲಿ. ಈಗ ಒಂದು ಒಂಬತ್ತು ಗಂಟೆವರೆಗೆ ಮಾಡ್ತಾನೆ. ಅಲ್ಲಿ ನಿವೃತ್ತಿಯಾಗಿದ್ದಾನೆ. ತುಂಬ ಇದರಲ್ಲಿ ಮಾಡ್ತಾನೆ, ಒಬ್ಬನೇ ಮಾಡ್ತಾನೆ. ಅವನಿಗೆ ಯಾರ ಸಹ ಸಹ ಸಹವಾಸ ಸಹಾಯವೂ ಇಲ್ಲ. ಅವನೊಬ್ಬನೇ ಕರ್ತವ್ಯ ನಿರ್ವಹಿಸ್ತಿದ್ದಾನೆ. ಹಾಗೆ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾನೆ. ಹಾಗೆ ಮ್ಯೂಸಿಕ್ಕಲ್ಲಿ ತುಂಬ ಇದ್ದಾನೆ ಅವನು.
ಇದರ ಜೊತೆಗೆ ಅವರು
ಎಲ್ಲದರ ಪ್ರತಿಯೊಂದು ಸಾಮಾಜಿಕ ಇದರಲ್ಲೂ ಅವನು ತುಂಬ ಭಾಗಿಯಾಗ್ತಿದ್ದಾನೆ. ಎಲ್ಲವೂ ಅವನಿಗೆ ಬೇಕು. ಎಲ್ಲ
ನೀವು ಮುಂಚೆ ಬನ್ನಿ.
ಸಾಕು ಸಾಕು, ತಲೆಗೆಲ್ಲ ಉಜ್ಜಿದ್ರೆ ಸಾಕು. ಹ್ಞೂ.
ಕೆಲವೆಲ್ಲ ಮ್ಯೂಸಿಕ್ ಬರಬಾರ್ದು.
ಕೇಳೋದಿಲ್ಲ. ಇಂಥ ಬಿಸಿಲು ಬಂದ್ರೆ ತುಂಬ ಅದಕ್ಕೆ ಅಪಾಯ. ಅಪಾಯ ಅಲ್ಲ, ಇದು ಜಾಯಿಂಟ್ ಮಾಡಲಿಕ್ಕೆ.
ನಾಳೆ ಅಪ್ಪನ ಹತ್ರ ಹೇಳಮ್ಮ, ಹಾಂ, ಊಟದಲ್ಲಿ ಬರ್ತದೆ.
ತೆಗಿಬೇಕಾದ್ರೆ ಕಲ್ಲು ಗುಂಡಿಯಿಂದ ಉಂಟು. ಸಂಪಾಜೆ ಕಲ್ಲು ಗುಂಡಿ ಮತ್ತೆ ಈ ಕಡೆ ಒಳಗೆ ಐವ ಹೌಸು ಗುಂಡಿ.
ಕಣ್ಣಲ್ಲ ಸರ್, ಮುಖವನ್ನು ಉಜ್ಜಿ.
ಮಾಸ್ಟರ್ ಅಂತ ಪ್ರಸಿದ್ಧಿಯನ್ನ ಪಡೆದವರು. ಹಳಗೇಟಲ್ಲಿ ಸಂಬಂಧಪಟ್ಟಾಗಿ ಯಾರೇ ವ್ಯಕ್ತಿಗೆ ಈ ವ್ಯಕ್ತಿಯನ್ನ ಕೇಳಿದ್ರೆ ಮಾಸ್ಟರ್ ಮನೆ ಎಲ್ಲಿ ಅಂತ ಹೇಳಿದ್ರೆ ಇವರನ್ನ ಈ ಮನೆ ಅಂತ ತೋರಿಸುವಷ್ಟು ಮಟ್ಟಕ್ಕೆ ಗುರುತಿಸಿಕೊಂಡವರು ಶ್ರೀನಿವಾಸ ರಾವ್ ಅವರು. ಇವರಲ್ಲಿ ತಯಾರಾಗ್ತಾ ಇದೆ ಹಲವಾರು ಮಣ್ಣಿನ ಗಣೇಶನ ಮೂರ್ತಿಗಳು ತಯಾರಾಗ್ತಾ ಇದೆ. ಸರ್, ಇವರನ್ನ ಈ ಒಂದು ಸಂದರ್ಭದಲ್ಲಿ ಭೇಟಿ ಮಾಡಿದ್ದೇವೆ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳ ಬನ್ನಿ.
ನಮಸ್ತೆ.
Amara Suddi ಚಾನೆಲ್ ವತಿಯಿಂದ ಬರ್ತಾ ಇದೆ. ಹಳಗೇಟಲ್ಲಿ ಸಂಬಂಧಪಟ್ಟಾಗಿ ಯಾರೇ ವ್ಯಕ್ತಿಗೆ ಈ ವ್ಯಕ್ತಿಯನ್ನ ಕೇಳಿದ್ರೆ ಮಾಸ್ಟರ್ ಮನೆ ಎಲ್ಲಿ ಅಂತ ಹೇಳಿದ್ರೆ ಇವರನ್ನ ಈ ಮನೆ ಅಂತ ತೋರಿಸುವಷ್ಟು ಮಟ್ಟಕ್ಕೆ ಗುರುತಿಸಿಕೊಂಡವರು ಶ್ರೀನಿವಾಸ ರಾವ್ ಅವರು. ಇವರಲ್ಲಿ ತಯಾರಾಗ್ತಾ ಇದೆ ಹಲವಾರು ಮಣ್ಣಿನ ಗಣೇಶನ ಮೂರ್ತಿಗಳು ತಯಾರಾಗ್ತಾ ಇದೆ. ಸರ್, ಇವರನ್ನ ಈ ಒಂದು ಸಂದರ್ಭದಲ್ಲಿ ಭೇಟಿ ಮಾಡಿದ್ದೇವೆ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳ ಬನ್ನಿ.
ನಮಸ್ತೆ.
Amara Suddi ಚಾನೆಲ್ ವತಿಯಿಂದ ಬರ್ತಾ ಇದ್ದೇವೆ. ಸರ್, ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವರ್ಷಗಳಿಂದ ಈ ಒಂದು ಸಂದರ್ಭದಲ್ಲಿ ಗಣೇಶನ ಮೂರ್ತಿಯನ್ನ ಮಾಡ್ತಾ ಇದ್ದೀರಾ ಅಂದ್ರೆ ಗಣೇಶೋತ್ಸವಕ್ಕೆ ಸಂಬಂಧಪಟ್ಟಾಗೆ ಸುಳ್ಯದಲ್ಲಿ ಅಪರೂಪದಲ್ಲಿ ಮಣ್ಣಿನ ವಿಗ್ರಹಗಳನ್ನ ಮಾಡ್ತಾ ಇರೋದು. ನೀವು ಇದನ್ನ ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ?
ನೀವು ಹೇಳಿದಾಗ ಇದು ಅಪರೂಪಕ್ಕೆ ಮಾಡಿದ್ದು. ಯಾಕಂದರೆ ಈ ಗಣಪತಿ ವಿಗ್ರಹ ಮಾಡೋ ಮೊದಲು ನಂಗೆ ಅದರ ಅಭ್ಯಾಸವೇ ಇಲ್ಲ ಆಯಿತು. ಇಲ್ಲಿ ಒಂದು ಅವಕಾಶ ಸಿಕ್ಕಿತು ಆ ಹಳೆಗೇಟಲ್ಲಿ, ಮಾಡ್ತೀರಾ ಅಂತ ಕೇಳಿದರು. ನನಗೆ ಧೈರ್ಯ ಇಲ್ಲ ಆಯಿತು. ಮಾಡು ನೋಡು, ಅವರು ಹೇಳಿದ್ರು, ಧೈರ್ಯ ಕೊಟ್ಟರು, ನೀವು ಮಾಡಿ ನೋಡೋಣ ಅಂತ ಹೇಳ್ಕೊಂಡು. ಆಗ ನಾನು ಕೇವಲ ಒಂದು ಮೂರ್ತಿಯಿಂದ ಸ್ಟಾರ್ಟ್ ಮಾಡಿದ್ದು, ಪ್ರಾರಂಭ ಮಾಡಿದ್ದು. ಕ್ರಮೇಣ ಅದು ವರ್ಷಂಪ್ರತಿ ಬೆಳೀತಾ ಬೆಳೀತಾ ಈಗ ಸಾಧಾರಣ ಒಂದು ಮೂವತ್ತ ಐದು ವರ್ಷ ಆಯಿತು. ಮೂವತ್ತೈದು ವರ್ಷದಿಂದ ವರ್ಷಕ್ಕೆ ಫಸ್ಟ್ ಒಂದು, ಎರಡು, ಮೂರು, ನಾಲ್ಕು, ಹಾಗೆ ಇಪ್ಪತ್ತು ಗಣಪತಿಯವರೆಗೆ ನಾನು ಮಾಡಿದ್ದೆ ಒಂದು ವರ್ಷದಲ್ಲಿ. ಅದು ಬೇರೆ ಬೇರೆ ಕಡೆ ಎಲ್ಲ ಹೋಗಿದೆ. ಡೆಲ್ಲಿಗೆ ಸಮೇತ ಹೋಗಿದೆ. ಕರ್ನಾಟಕ ಭವನ ಡೆಲ್ಲಿ ಕೂಡ ಅದನ್ನು ಕೊಂಡೋಗಿದ್ದಾರೆ. ಹಾಗೆ ಈಗ ಸಮಯ ಬೇರೆ ಬೇರೆ ಕಡೆ ಮಾಡ್ತಾರೆ. ಈಗ ಪಿ ಒ ಪಿ ಅಂತ ಬಂದಿರ್ತದೆ. ಆದ ಕಾರಣ ಇದು ನಾನು ಮಾಡುವಂಥದ್ದು ಪ್ರಕೃತಿಗೆ ಸಂಬಂಧಪಟ್ಟ ಗಣಪತಿ ಇದು. ಯಾಕಂದರೆ ಇದು ಮಣ್ಣು ನನಗೆ ಮೊದಲಿಂದ ಅಷ್ಟೇ, ಈ ಮಣ್ಣಿಂದ, ಈ ಹಾವೆ ಮಣ್ಣು ಅಂತ ಹೇಳ್ತಾರೆ, ಈ ಮಣ್ಣಿಂದಲೇ ಮಾಡುವಂಥ ಇದು ಪ್ರಕೃತಿಗೆ ಏನೂ ತೊಂದರೆ ಆಗುವುದಿಲ್ಲ. ಪ್ರಕೃತಿಗೆ ಮತ್ತು ಇದು ಹಚ್ಚುವಂಥ ಬಣ್ಣ ಕೂಡ ಅಷ್ಟೇ, ಪ್ರಕೃತಿಗೆ ಯಾವುದೇ ತೊಂದರೆ ಇಲ್ಲ. ಅಂಥ ಗಣಪತಿಯನ್ನು ನಾನು ಮಾಡಲಿಕ್ಕೆ ಹೊರಟು ಜನರ ಸಹಕಾರ, ಎಲ್ಲ ಸಂಘ ಸಂಸ್ಥೆಗಳು, ಸುಮಾರು ಈ ಸರಿ ಒಂದು ಹದಿನೈದು ಗಣಪತಿ ಕೂಡ ಇದೆ. ಬೇರೆ ಬೇರೆ ಕಡೆ ಸುಳ್ಯದ ಭಾಗದಿಂದ ಬೇರೆ ಬೇರೆ ಕಡೆಯಿಂದ ಹದಿನೈದು ಗಣಪತಿಯನ್ನು ನಾನು ಮಾಡ್ತಾ ಇದ್ದೇನೆ. ಹಾಗೆ ನನಗೆ ಕೊಟ್ಟಂಥ ಎಲ್ಲರಿಗೂ ಕೂಡ ಧನ್ಯವಾದ. ಯಾಕಂದ್ರೆ ನಾನು ಕ ಕಲೆಯನ್ನು ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇದು ತುಂಬ ಕೆಲಸ ಇದೆ. ಯಾಕಂದ್ರೆ ನಾನು ಕೈಯಲ್ಲೇ ಮಾಡುವಂಥ ಇದು. ಈಗ ಮೈಸೂರು ಬೆಂಗಳೂರೆಲ್ಲ ಅಚ್ಚೆಯಲ್ಲಿ ಮಾಡ್ತಾರೆ, ಅಚ್ಚಲ್ಲಿ ಮಾಡಿದರೆ ಅದು ಅವರಿಗೆ ಸ್ಟಾಕ್ ಉಳಿದ್ರೆ ಬರುವ ವರ್ಷಕ್ಕೆ ಇಡ್ತಾರೆ. ನಮ್ಮದು ಇಲ್ಲಿ ಸ್ಟಾಕ್ ಉಳಿಯೋದಿಲ್ಲ, ಏನಿದ್ರು ಆರ್ಡ್ರ್ ಮಾತ್ರ, ಯಾರಿಗೆ ಬೇಕಂಥವರಿಗೆ ಮಾತ್ರ. ನಾವು ಬರುವ ವರ್ಷಕ್ಕೆ ಮಾರಾಟ ವ್ಯವಸ್ಥೆ ಇಲ್ಲ. ಈ ವರ್ಷದ್ದು ಈ ವರ್ಷನೇ ಸ ಅದು ಮಾರಾಟವಾಗಿ ಹೋಗಬೇಕು. ಹಾಗೆ ಆ ರೀತಿಯಾಗಿ ಸುಮಾರು ಹದಿನೈದು ಗಣಪತಿ ಇದೆ. ಹದಿನೈದು ಗಣಪತಿ ಸಾಧಾರಣ ಒಂದು ಅರುವತ್ತು ದಿವಸ ಬೇಕಾಗುತ್ತೆ ಕನಿಷ್ಠ ಅಂತ ಹೇಳುವಾಗ. ಒಂದು ಗಣಪತಿಗೆ ಮೂರು ದಿವಸ ಅಂತ ಹೇಳುವಾಗ ಹದಿನೈದು ಮೂರು ನಲವತ್ತು ನಾಲ್ಕೈದು ದಿವಸ ಬೇಕಾಗುತ್ತೆ. ನಾವು ದೊಡ್ಡ ಗಣಪತಿಯಲ್ಲಿ ಒಂದು ವಾರ ಬೇಕಾಗುತ್ತೆ. ಹಾಗೆ ಎವರೇಜ್ ತಗೊಂಡಾಗ ಒಂದು ನಾಲ್ಕು ದಿವಸ ಅಂತ ಹಿಡಿಬೋದು, ಯಾಕಂದರೆ ಒಟ್ಟಿಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಮಣ್ಣಲ್ಲಿ ಒಂದು ದಿವಸ ಇಲ್ಲಿ ಕಾಲೊರೆ ಮಾಡಬೇಕು, ಆಮೇಲೆ ಹೊಟ್ಟೆ ಬೆಂಡು ಬೆಂಡು ಇರುವ ಕಾರಣ ಒಟ್ಟಿಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಭಾಳ ಕಷ್ಟ ಆಗ್ತದೆ, ಅದನ್ನು ಒಡೆದು ಬೀಳುತ್ತೆ. ಇದಕ್ಕೆ ತಾಳ್ಮೆ ಬಹಳ ಮುಖ್ಯ ಈ ಗಣಪತಿ ಮಾಡಬೇಕಾದ್ರೆ. ತಾಳ್ಮೆ ಇಲ್ಲ ಇದ್ದರೆ ಈ ಕೆಲಸ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಇವಾಗ ನನಗೆ ಸಮಯ ಇದೆ, ಈಗ ನಾನು ನಿವೃತ್ತನಾಗಿದ್ದೇನೆ. ಮೊದಲು ನಾನು ನಾವು ಸ್ಕೂಲಿಗೆ ಹೋಗ್ತಿರೋ ಮಾಡ್ತಿದ್ದೆ, ಶಾಲೆಗೆ ಹೋಗ್ತಿರುವಾಗ ಈ ಕೆಲಸ ಮಾಡಿ ಬೆಳಿಗ್ಗೆ ಎದ್ದುಕೊಂಡು ಮಾಡ್ತಾಯಿದ್ದೆ. ಯಾಕಂದರೆ ಆ ಸಮಯದಲ್ಲಿ ಇದು ಈ ವರ್ಷ ಸೆಪ್ಟೆಂಬರ್ ಏಳು ತಾರೀಕಿಗೆ ಗಣಪತಿ ಬರುತ್ತೆ, ಆ ದಿವಸನೇ ಕೊಡಬೇಕು, ಮರುದಿನ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಮರುದಿನ ಕೊಟ್ಟರೆ ಅದಕ್ಕೆ ಅರ್ಥ ಇಲ್ಲ. ಹಾಗೆ ಆ ಸಮಯಕ್ಕೆ ಮತ್ತು ಸರಿಯಾಗಿ ನಾವು ಈ ಗಣಪತಿಯನ್ನು ಕೊಡಬೇಕಾಗುತ್ತೆ. ಹಾಗೆ ಇದಿಷ್ಟು ವಿಷಯ ಸರ್. ಐದು ವರ್ಷ ಆಗಿದೆ ನಾನು ಸ್ಟಾರ್ಟ್ ಮಾಡಿ, ಮೂವತ್ತೈದು ವರ್ಷದಿಂದ ನಾನು ಪ್ರಾರಂಭ ಮಾಡಿದ್ದೇನೆ. ಹಾಗೆ ಮೂವತ್ತೈದು ವರ್ಷದಿಂದ ಮಾಡ್ತಾ ಮಾಡ್ತಾ ಹೇಳಿದೆ, ಹದಿನೈದು ಹದಿನೈದು ಇಪ್ಪತ್ತು ಮಾಡ್ತಾಯಿದ್ದೆ. ಈ ಕೇರಳ ಕಡೆಯಿಂದೆಲ್ಲ ಬರ್ತಾಯಿದ್ದೆ. ಕೆಲವು ನಾನು ಬಿಟ್ಟೆ, ಭಾಳ ಕಷ್ಟ ಆಗುತ್ತೆ, ಒಬ್ಬನೇ ಮಾಡಬೇಕು. ಯಾಕಂದರೆ ಈ ಕೆಲಸಕ್ಕೆ ಈ ಕೆಲಸ ಕೆಲಸ ಗೊತ್ತಿರೋರು ಆಗಬೇಕು, ಬಾಕಿ ಕೆಲಸವ್ರು ಆಗೋದಿಲ್ಲ. ಕೆಲಸ ಗೊತ್ತಿರೋರು ಆಗಬೇಕು, ಅದು ಆಗುತ್ತೆ. ಆದ ಕಾರಣ ಕೆಲವೆಲ್ಲ ಬಿಟ್ಟಿದ್ದೇನೆ, ಕಷ್ಟ ಆಗುತ್ತೆ ಹೇಳ್ಕೊಂಡು. ಹಾಗೆ ನಮ್ಮ ಸ್ವಂತ ಸುಳ್ಯದವ್ರದ್ದು ಮಾತ್ರ ನಾನು ಮಾಡ್ತಾಯಿದ್ದೇನೆ.
ನೀವು ಮಾಡಿದಿಂದಲೇ ಅದು ಕನೆಕ್ಟ್ ಸಂಬಂಧವಾಗಿ ಸಂಬಂಧಿಸಿ ಬಂತ ಅಥವಾ ಹೇಗೆ ಅದು ಅಲ್ಲಿ ಬಾಂಬೆವರೆಗೂ, ಇಲ್ಲಿಂದ ಸುಳ್ಯದಿಂದ ದಿಲ್ಲಿವರೆಗೂ ಅಥವಾ ಬಾಂಬೆವರೆಗೂ ನೀವು ಏನು ಇಲ್ಲಿಂದ ಗಣೇಶನ ನೀವು ತಯಾರು ಮಾಡಿದ ಈ ಮಣ್ಣಿನ ಮೂರ್ತಿ ಒಂದು ಹೋಗಿದೆ ಅಂತ ಹೇಳಿ ಆದ್ರೆ ಅದೊಂದು ಸುಳ್ಯಕ್ಕೆ ಒಂದು, ನಮ್ಮ ಸುಳ್ಯದ ಹೆಸರಿಗೆ ಒಂದು ಮೆರುಗು ತರುವಂತ ವಿಷಯ, ಅಮರ ಸುಳ್ಯದ ಮಣ್ಣಿಗೆ ಒಂದು ಮೆರುಗು ತರುವಂತ ವಿಷಯ. ಇಲ್ಲಿಂದ ಅಲ್ಲಿವರೆಗೂ ನೀವು ಅದು ಯಾವ ರೀತಿಯಲ್ಲಿ ಅಲ್ಲಿಗೆ ತಲುಪಿತ್ತು ಅಂತ ಹೇಳಿ ನಿಮ್ಮ ಒಂದು ಅಭಿಪ್ರಾಯ ಒಂದು.
ಅದು ನಮ್ಮ ಒಬ್ಬರು ಸ್ನೇಹಿತರಿದ್ದರು ಡೆಲ್ಲಿಯವರು, ಅವರಿಗೆ ಡೆಲ್ಲಿಯಲ್ಲಿ ಕೆಲಸ, ಅಲ್ಲಿ ಕರ್ನಾಟಕ ಭವನದಲ್ಲಿ ಆಚರಣೆ ಮಾಡ್ತಾರೆ ಈ ಗಣ ಗಣಪತಿ ಉತ್ಸವ. ಹಾಗೆ ಬಂದು ಕೇಳಿದರು, ಸರ್ ಒಂದು ಮಾಡಿ ಕೊಡ್ಬೋದು, ಮಾಡ್ಬೋದು ಅಂತ ಹೇಳಿದ್ರು. ಹೆಚ್ಚು ದೊಡ್ಡದಲ್ಲ, ಸಾಧಾರಣ ಒಂದು ಫೀಟ ಇರುವಂಥ ಗಣಪತಿಯನ್ನು ಮಾಡಿ ಕೊಡಿ ಅಂತ ಹೇಳಿದರು. ಆಯ್ತು ಅಂತ ಹೇಳಿದೆ. ಅದು ಯಾಕೆ ನಾನು ಮಾಡೋ ಗಣಪತಿ ಎಲ್ಲ ಟೊಳ್ಳು ಗಣಪತಿ, ಭಾರ ಇಲ್ಲ, ಹೆಚ್ಚು ಭಾರ ಬರುತ್ತೆ. ಭಾರ ಬಂದರೆ ಈ ಮಣೆದು ಮಾತ್ರ ಭಾರ ಭಾರ ಬರುತ್ತೆ. ಹಾಗೆ ಅದು ಮಾಡಿ ಅವನು ಕೊಂಡೊಯ್ದ, ಪ್ಯಾಕ್ ಮಾಡಿ ಒಂದು ಫೀಟ ಗಣಪತಿಯನ್ನು ಡೆಲ್ಲಿಯ ಕರ್ನಾಟಕ ಭವನದಲ್ಲಿ ಆಚರಣೆ ಮಾಡಿದ್ದಾರೆ. ಇದು ನನಗೆ ಗೊತ್ತಿರುವಂಥ ವಿಷಯ.
ಅವೇ ಮಣ್ಣನ್ನು ಉಪಯೋಗಿಸ್ತೀರಾ ಅಂತ ನೀವು ಹೇಳಿದ್ರಿ. ಅವೇ ಮಣ್ಣು ನಿಮಗೆ ಯಾವ ನಿಮಗೆ ಲಭ್ಯ ಉಂಟಾ ಅಥವಾ ನೀವು ಎಲ್ಲಿಂದ ತರ್ತೀರಾ? ಅದಕ್ಕೆ ನಿಮಗೆ ಏನಾದರೂ ಅದಕ್ಕೆ ಇಷ್ಟು ಅಂತೇಳಿ ವೆಚ್ಚ ಆಗ್ತಾ ಇದೆಯಾ?
ಆವೆ ಮಣ್ಣು ಸುಳ್ಯದಲ್ಲಿ ಇಲ್ಲ. ಇದು ನಾವು ಕಲ್ಲಡ್ಕ ಟೈಲ್ಸ್ ಹಂಚಿನ ಕಾರ್ಖಾನೆಗೆ ನಾವು ಹೋಗಬೇಕಾಗುತ್ತೆ. ಸುಳ್ಯದಲ್ಲಿ ಇಲ್ಲಿ ಒಂದು ಕಡೆ ಇದೆ, ಅದು ತುಂಬ ಕಾಸ್ಟ್ಲಿ ಇದೆ, ಮಡಿಕೆ ಮಾಡುವಂಥ ಮಣ್ಣು ಅಂತ ಹೇಳ್ಕೊಂಡು.
ಆ ಮಣ್ಣು ನನಗೆ ಅದು ಸೆಟ್ ಆಗೋದಿಲ್ಲ. ಇದು ಒಳ್ಳೆ ಆಯಿಲ್ ಅಂಥದ್ದೆಲ್ಲ ಮಿಕ್ಸ್ ಮಾಡಿ ಬರುವಂಥ ಮಣ್ಣಿದು. ಆದ ಕಾರಣ ಕಲ್ಲಡ್ಕದಲ್ಲಿ ನಾವು ತರ್ತಾ ಇದ್ದೆ. ಈಗ ಅದು ಕಲ್ಲಡ್ಕದಲ್ಲಿ ಕೂಡ ಅದು ನಿಂತು ಹೋಗಿದೆ ಆ ಫ್ಯಾಕ್ಟ್ರಿ. ಇನ್ನು ನಾನು ಬರೋ ವರ್ಷ ನಾನು ಬೇರೆ ಕಡೆ ಹುಡುಕಬೇಕಾಗುತ್ತೆ, ಮಂಗಳೂರು ಕಡೆಯಿಂದ. ಈ ಹಂಚಿನ ಫ್ಯಾಕ್ಟ್ರಿ ಎಲ್ಲಿದೆ ಅಲ್ಲಿ ಹೋಗಿ ಹುಡುಕಬೇಕು. ಯಾಕಂದರೆ ಅಲ್ಲಿ ಹೈವೇ ರೋಡ್ ಆಗುವ ಕಾರಣ ಆ ಫ್ಯಾಕ್ಟ್ರಿ ಮುಚ್ಚುವಂಥ ಸಂದರ್ಭ ಇದೆ. ಮುಚ್ಚಿ ಹೆಚ್ಚು ಹೆಚ್ಚಿನ ಅಂಶ ಮುಚ್ಚಿದೆ. ಅದೇ ಕಾರಣ ಬರುವ ವರ್ಷ ಮಣ್ಣು ಸಿಗೋದಿಲ್ಲ. ಅದೇ ಸ್ವಲ್ಪ ಯೋಚನೆ ಮಣ್ಣಿನ ವಿಷಯ.
ಇದ್ದೀರಾ ನೀವು ಮಾಡಿದ ಅಥವಾ ಗರಿಷ್ಠ
ಕನಿಷ್ಠ ಒಂದು ಅಡಿಯಿಂದ ನೋಡಿ, ಅಲ್ಲಿ ಒಂದು ಇದೆ, ಒಂದು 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 ಅಡಿಯಿಂದ ಸಾಧಾರಣ ಐದೂವರೆ ಅಡಿಯವರೆಗೆ ಬರುತ್ತೆ. ಐದು ಐದು ಐದೂವರೆ ಮಾಡಿದ್ದೀನಿ. ನಾನು ಬಣ್ಣ ಯೂಸ್ ಮಾಡೋದು ಇದು ಆಯ್ ಆಯಿಲ್ ಪೇಂಟ್ ಅಲ್ಲ, ನಮ್ಮ ವಾಟರ್ ಬೇಸ್ ಪೇಂಟ್ ಯೂಸ್ ಮಾಡೋದು. ವಾಟರ್ ಬೇಸ್ ಅಂಥ ಕಲರ್ನ ಉಪಯೋಗಿಸಿ ಅದು ಪರಿಸರಕ್ಕೆ ಹಾಳಾಗೋದು.
ಓಕೆ.
ಅದು ಆಯಿಲ್ ವಾಟರ್ ಬೇಸ್ ಎಲ್ಲ ಬೇಗ ಕರಗುತ್ತೆ ನೀರಿನಲ್ಲಿ. ಆಯಿಲ್ ಪೇಂಟ್ ಅದು ಸ್ವಲ್ಪ ಕಷ್ಟ, ಅದು ಪರಿಸರಕ್ಕೆ ಹಾನಿ. ಬಣ್ಣನ ಉಪಯೋಗಿಸೋದೇ ಇಲ್ಲ.
ನಿಮ್ಮ ಮೂರ್ತಿ
ಇದು ಕರಗಲಿಕ್ಕೆ ಸಾಧಾರಣ ಯಾವ ದೊಡ್ಡ ಮೂರ್ತಿಯೆಲ್ಲ ಒಂದು ಒಂದು ವಾರ ಎಲ್ಲ ಬೇಕಾಗುತ್ತೆ ಕರಗಲಿಕ್ಕೆ. ಅದರೊಟ್ಟಿಗೆ ನಾವು ನೀರಿಗೆ ಹೋಗೋದಿಲ್ಲ, ಒಟ್ಟಿಗೆ ನಾವು ನೀರಿಗೆ ಬಿಡೋದು ಮಾತ್ರ. ನನ್ನ ಭಾವನೆಯಲ್ಲಿ ಒಂದು ವಾರ ಬೇಕು. ಈ ಸಣ್ಣ ಮೂರ್ತಿಗೆಲ್ಲ ಒಂದು ಐದು ದಿವಸ ಬೇಕು. ಇದು ಪ್ರಭುಗಳದ್ದು ಸುಳ್ಳು. ಅವರ ಮಾಹಿತಿ ಪ್ರಕಾರ ಒಂದು ವಾರದಲ್ಲಿ ಇದು ಹುಲ್ಲು ಹಾಕಿರ್ತಾರಲ್ಲ, ಇದರೊಳಗೆ ನಂಗೆ ಬೇಕಾಗಿರೋ ಹುಲ್ಲು ಮಾತ್ರ. ಹುಲ್ಲಂದರೆ ಈ ಬೆಂಡೆಲ್ಲ ಬರಲಿಕ್ಕೆ ಹುಲ್ಲು ಬೇಕು ಉಪಯೋಗಿಸ್ತೇನೆ. ಆ ಹುಲ್ಲು ಹಾಕಿದ ಒಂದು ನಾಲ್ಕು ದಿವಸದೊಳಗೆ ಮೇಲಕ್ಕೆ ಬರುತ್ತೆ. ಆಗ ಅವರಿಗೆ ಗೊತ್ತಾಗುತ್ತೆ, ಮೊದಲಿನವ್ರು ಹೇಳ್ತಾ ಇದ್ರು ಒಂದು ನಾಲ್ಕು ದಿವಸ ಆಗ ಹುಲ್ಲು ಮೇಲಕ್ಕೆ ಬಂತು ಹೇಳಿ. ಅಷ್ಟು ಬೇರೆ ಅದರೊಳಗೆ ಯಾವುದೇ ಪರಿಕರ ಇಲ್ಲ, ಅದೇ ಹುಲ್ಲು ಮಾತ್ರ. ಕೆಲವುದಕ್ಕೆ ಅದು ಕೂಡ ಇಲ್ಲ, ಎಲ್ಲ ಟೊಳ್ಳಾಗಿ ಮಾಡುವಂಥದ್ದು.
ನಿಮ್ಮ ಹವ್ಯಾಸವಾಗಿ
ನನಗೆ ಈ ಕಲೆ ಬಗ್ಗೆ ಭಾಳಷ್ಟು ಇಂಟ್ರೆಸ್ಟ್ ಇದೆ, ಅಂದರೆ ಉತ್ಸಾಹ. ನನ್ನೊಬ್ಬ ಗೆಳೆಯ ಒಬ್ಬ ಇದ್ದ, ಪ್ರದೀಪ್ ಅಂತ ಹೇಳ್ಕೊಂಡು, ಅವನ ಜೊತೆ ಸೇರಿ ಮಡಿಕೇರಿಯಲ್ಲಿದ್ದೆ. ಆ ಸಮಯದಲ್ಲಿ ಮಡಿಕೇರಿಯಲ್ಲಿ ಅವನೊಟ್ಟಿಗೆ ಸೇರಿ ನಾನು ಮಾಡಿದ್ದೆ ಈ ಮೂರ್ತಿಯನ್ನು. ನಂತರ ಅವನು ಆ ಕಡೆ ಹೋದ. ಆಮೇಲೆ ನಾನು ಪ್ರಾರಂಭ ಮಾಡಿ ಸುಳ್ಯದಲ್ಲಿ. ನನಗೆ ಈ ಮಣ್ಣಿನ ಮೂರ್ತಿ ಅಷ್ಟೇ, ಮತ್ತು ಸುಳ್ಯದಲ್ಲಿ ಬೇರೆ ಯಾರು ಇದ್ದಾರ ನನಗೆ ಗೊತ್ತಿಲ್ಲ. ಸದ್ಯ ಇಲ್ಲೆಲ್ಲ ತಂದು ಕೊಡ್ತಾರೆ, ಬೇರೆ ಕಡೆ ಇನ್ನು ಯಾರು ಏನು ಮಾಡ್ತಾರೆ ಅಂತ ವಿಷಯ ನನಗೆ ಗೊತ್ತಿರೋದಿಲ್ಲ. ಹಾಗೆ ಇದರೊಟ್ಟಿಗೆ ನಾನು ಅಲಂಕಾರ ಕೂಡ ಮಾಡ್ತೇನೆ, ಮದುವೆ ಅಲಂಕಾರ. ನನಗೆ ಕಲೆ ಅಂದರೆ ಭಾಳ ಒಂದು ಉತ್ಸಾಹ. ಅದ್ರ ಹಿಂದೆ ಹೋಗಬೇಕು, ಕಲೆಯಲ್ಲೇ ಬೆಳೆದವನು. ಕಲೆ ಮೊದಲು ಅಭ್ಯಾಸ ಇಲ್ಲ, ಸಾಧಾರಣ ಇಪ್ಪತ್ತೈದು ವರ್ಷದ ನಂತರ ನನಗೆ ಈ ಕಲೆಯ ಬಗ್ಗೆ ಉತ್ಸಾಹ. ಶಾಲೆಯಲ್ಲಿ ಸೇರಿ ಮಕ್ಕಳಿಂದ ನನಗೆ ಈ ಕಲೆಯ ಬಗ್ಗೆ ಉತ್ಸಾಹ ಪ್ರಾರಂಭ ಆಗಿದೆ. ಈಗ ನಾವು ಒತ್ತಡ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮಕ್ಕಳ ಒಂದು ಉತ್ಸಾಹ ನೋಡಬೇಕು. ಕೆಲವು ಮಕ್ಕಳಿಗೆ ಬೇರೆ ಬೇರೆ ವಿಷಯದಲ್ಲಿ ಉತ್ಸಾಹ ಇರುತ್ತೆ. ಕೆಲವು ನೋಡಿ, ಇಲ್ಲ ಒಂದು ನಾಲ್ಕೈದು ಜನ ಮಕ್ಕಳಿದ್ದಾರೆ, ಅವರಿಗೆ ಮಣ್ಣಿನ ಬಗ್ಗೆ ಮಾಡಬೇಕೆಂಬ ಒಂದು ಕುತೂಹಲ ಇದೆ, ಬನ್ನಿ ಅಂತ ಹೇಳುತ್ತೆ. ಹಾಗೆ ಕೆಲವು ಮಕ್ಕಳು ಬರ್ತಾರೆ, ಕೆಲವು ವಾರಕ್ಕೊಮ್ಮೆ ಬರ್ತಾರೆ. ಒಂದು ಕೆಲವರಿಗೆ ಇಂಟ್ರೆಸ್ಟ್ ಮೇಲೆ ಹೋಗುತ್ತೆ. ಅದೊಂದು ಹುಡುಗನಿಗೆ ಅವನಿಗೆ ತುಂಬ ಇಂಟ್ರೆಸ್ಟ್, ಹಾಗೆ ಅವನು ಡೈಲಿ ಬರ್ತಾ ಇದ್ದ. ಹಾಗೆ ವರ್ಷ ಪ್ರತಿ ಬೇರೆ ಬೇರೆ ಮಕ್ಕಳು ಬರ್ತಾ ಇರ್ತಾರೆ.
ಬರುವ ವಿದ್ಯಾರ್ಥಿಗಳಿಗೆ ಅಥವಾ ನಿಮ್ಮ ಈ ಒಂದು ಮೂರ್ತಿ ತಯಾರಿಕೆ ಮಾಡೋ ನೀವು ಹೇಳಿಕೊಡುವ ಬಗ್ಗೆ ಅವರಿಗೆ ಏನಾದರೂ ಚಾರ್ಜಸ್ ತಗೊಳ್ತೀರಾ?
ಅಂಥದ್ದು ಯಾವುದಿಲ್ಲ ಚಾರ್ಜಸ್. ಪಿ ಒ ಪಿ ಮೂರ್ತಿಗೆ ಕಡಿಮೆ ಆಗಿದೆ. ಸರ್ಕಾರ ಅದರ ಬಗ್ಗೆ ಒಂದು ಮಾರ್ಗಸೂಚಿ ಹೊರಡಿಸಿದೆ, ಪಿ ಒ ಪಿ ಮೂರ್ತಿ ಮಾಡಬಾರ್ದು, ಯಾಕಂದ್ರೆ ಅಪಾಯ ಆಮೇಲೆ ಗೊತ್ತಾಗ. ಯಾಕಂದರೆ ಬೆಂಗಳೂರು ಕಡೆಯಲ್ಲೆಲ್ಲ ಕೆರೆಯಲ್ಲೆಲ್ಲ ನೀರಿರೋದಿಲ್ಲ, ಇವರು ಪಿ ಒ ಪಿ ಮೂರ್ತಿ ಹಾಕಿ ಹೋಗ್ತಾರೆ, ಮರುದಿನ ಅದರ ಚಿತ್ರಣ ನೋಡಿದರೆ ಭಯಂಕರ ಆಗಿರುತ್ತೆ. ಯಾಕಂದರೆ ಅದರ ಕೈ ಕಾಲು ಮುರ್ಕೊಂಡು ಅಂತ ನೋಡಲಿಕ್ಕೆ ಅಸಹ್ಯ ಕಾಣುತ್ತೆ. ಆದ ಕಾರಣ ನಮ್ಮ ಸೌತ್ ಕೆನರಾದಲ್ಲಿ ಆ ಇಂಥ ಒಂದು ಪಿ ಒ ಪಿ ಮೂರ್ತಿಯ ವಿಷಯ ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ ಏನಿದ್ರು ಇಲ್ಲಿ ಹಂಚಿನ ಕಾರ್ಖಾನೆ ಇದೆ, ಮಣ್ಣಿದೆ, ಆವೆ ಮಣ್ಣಿದೆ. ಇದಕ್ಕೆ ಕಾರಣ ಹೆಚ್ಚಿನ ಅಂಶ ಮಣ್ಣಲ್ಲೇ ಮಾಡ್ತಾಯಿದ್ದಾರೆ. ನಾನು ಕೂಡ ಅಷ್ಟೇ ಮಣ್ಣಲ್ಲೇ ಮಾಡುವಂಥದ್ದು. ಪಿ ಒ ಪಿಯ ಬಗ್ಗೆ ನಾನು ಹೋಗಿಲ್ಲ, ಅದರ ವಿಷಯನೂ ಕೂಡ ನಂಗೆ ಗೊತ್ತಿಲ್ಲ.
ಎಲ್ಲಿ ಮನೆ?
ಐವರ್ನಾಡು.
ಎಂತ ವರ್ಕ್? ಶಾಲೆಗೆ ಹೋಗಿ ಎಷ್ಟನೇ ಕ್ಲಾಸ್ ಹೋಗ್ತಾ ಇದ್ದೀಯ?
ಫಿಫ್ತ್ ಸ್ಟ್ಯಾಂಡರ್ಡಿಗೆ ಹೋಗ್ತಿದ್ದೇನೆ ಸ್ನ್ಯಾಶ್.
ಇಲ್ಲಿ ಎಷ್ಟು ದಿನದಿಂದ ಕೆಲಸ ಮಾಡ್ತಾ ಇಲ್ಲಿ ಕಲೀಲಿಕ್ಕೆ ಬರ್ತಾ ಇದ್ದೀಯಾ?
ಒಂದು ವಾರದಿಂದ ಕಲೀಲಿಕ್ಕೆ ಬರ್ತಿದ್ದೇನೆ.
ಹೇಗೆ ಆಗ್ತಾ ಉಂಟು ಇಲ್ಲಿ?
ತುಂಬ ಖುಷಿ ಆಗ್ತದೆ. ಸರ್ ಹೇಳಿಕೊಡ್ತಾರೆ ತುಂಬ ಚೆನ್ನಾಗಿ.
ಒಳ್ಳೆ ರೀತಿಯಲ್ಲಿ ಹೇಳಿಕೊಡ್ತಾ ಇದ್ದಾರಾ? ನಿಮಗೆ ಕಲೀಲಿಕ್ಕೆ ಎಲ್ಲ ರೀತಿಯಲ್ಲಿ ನಿಮಗೆ ಸಹಕಾರ ಸಿಗ್ತಾ ಉಂಟು? ಯಾವುದೇ ರೀತಿಯ ಸಮಸ್ಯೆಗಳು ಇಲ್ಲಿ ಇಲ್ಲ?
ಇಲ್ಲ.
ತಕೊಳ್ಳಿ.
ಪುಣ್ಯಶ್ರೀ.
ಎಲ್ಲಿ ಮನೆ?
ಇಲ್ಲಿ ಸುಳ್ಯದಲ್ಲಿ.
ಸುಳ್ಯದಲ್ಲಿ.
ಓಲ್ಡ್.
ನೀವು ಎಷ್ಟು ದಿನದಿಂದ ಇಲ್ಲಿ ಕಲೀಲಿಕ್ಕೆ ಬರ್ತಾ ಇದ್ದೀಯಾ?
ನಿನ್ನೆ.
ಹ. ಮಣ್ಣೆಲ್ಲ ನೀನೇ ತರ್ತಾ ಇದ್ದೀಯಾ ಅಥವಾ ಇಲ್ಲಿ ಕೊಡ್ ಕೊಡ್ತಾರಾ? ಸರ್ ಎಲ್ಲ ಚೆನ್ನಾಗಿ ಹೇಳಿಕೊಡ್ತಾ ಇದ್ದಾರಾ? ಖುಷಿ ಆಗುತ್ತಾ? ಹೇಗಾಗ್ತಾ ಇದೆ?
ಚಂದ ಆಗ್ತದೆ ಮತ್ತೆ ಖುಷಿ ಸಹ ಆಗ್ತದೆ.
ನಿಮಗೆ ಕಲೀಲಿಕ್ಕೆ ಎಲ್ಲ ರೀತಿಯಲ್ಲಿ ನಿಮಗೆ ಸಹಕಾರ ಸಿಗ್ತಾ ಉಂಟು? ಯಾವುದೇ ರೀತಿಯ ಸಮಸ್ಯೆಗಳು ಇಲ್ಲಿ ಇಲ್ಲ?
ಇಲ್ಲ.
ತಕೊಳ್ಳಿ.
ಪುಣ್ಯಶ್ರೀ.
ಎಲ್ಲಿ ಮನೆ?
ಇಲ್ಲಿ ಸುಳ್ಯದಲ್ಲಿ.
ಸುಳ್ಯದಲ್ಲಿ.
ಓಲ್ಡ್.
ನೀವು ಎಷ್ಟು ದಿನದಿಂದ ಇಲ್ಲಿ ಕಲೀಲಿಕ್ಕೆ ಬರ್ತಾ ಇದ್ದೀಯಾ?
ನಿನ್ನೆ.
ಹ. ಮಣ್ಣೆಲ್ಲ ನೀನೇ ತರ್ತಾ ಇದ್ದೀಯಾ ಅಥವಾ ಇಲ್ಲಿ ಕೊಡ್ ಕೊಡ್ತಾರಾ? ಸರ್ ಎಲ್ಲ ಚೆನ್ನಾಗಿ ಹೇಳಿಕೊಡ್ತಾ ಇದ್ದಾರಾ? ಖುಷಿ ಆಗುತ್ತಾ? ಹೇಗಾಗ್ತಾ ಇದೆ?
ಚಂದ ಆಗ್ತದೆ ಮತ್ತೆ ಖುಷಿ ಸಹ ಆಗ್ತದೆ.
ನೋಡಿದ್ರಲ್ಲ ವೀಕ್ಷಕರೇ, ಓರ್ವ ಸುಳ್ಯದ ಅದ್ಭುತ ನಿವೃತ್ತ ಶಿಕ್ಷಕರ ಕೈಯಿಂದ ಮೂಡಿ ಬರುತ್ತಿರುವಂತಹ ಗಣೇಶನ ವಿಗ್ರಹಗಳು, ಅದು ಪರಿಸರ ಸ್ನೇಹಿಯಾಗಿ ಮೂಡಿ ಬರುತ್ತಿರುವಂತಹ ಈ ಒಂದು ವಿಗ್ರಹಗಳನ್ನು ಯಾವ ರೀತಿಯಲ್ಲಿ ಸುಳ್ಯದ ಜನತೆಗೆ ಪರಿಚಯ ಪರಿಚಯಿಸ್ತಾ ಇದ್ದಾರೆ. ಈ ಕುರಿತಾಗಿ ಇವರ ಕಲೆಗಳನ್ನು ಇನ್ನಷ್ಟು ಸುಳ್ಯದ ಜನತೆ ಇನ್ನಷ್ಟು ಪ್ರಕಟಪಡಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಸುಳ್ಯದ ಸಂಘ ಸಂಸ್ಥೆಗಳು ಇವರನ್ನು ಗುರುತಿಸಿ ಬೆಳೆಸಬೇಕಾಗಿದೆ. ಅದೇ ರೀತಿಯಲ್ಲಿ ಇನ್ನಷ್ಟು ಸ್ವಾರಸ್ಯಕರ ಸುದ್ದಿಗಳೊಂದಿಗೆ ನಾವು ನಿಮ್ಮ ಮುಂದೆ ಅತಿ ಶೀಘ್ರದಲ್ಲಿ ಇನ್ನಷ್ಟು ಸುದ್ದಿಯೊಂದಿಗೆ ನಾವು ಆಗಮಿಸ್ತೇವೆ. ಅಲ್ಲಿವರೆಗೆ ನೀವೆಲ್ಲರೂ ಕೂಡ ಅಮರ ಸುದ್ದಿ ನ್ಯೂಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.